ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇತ್ತೀಚಿನ ಆಪರೇಷನ್ ಸಿಂಧೂರ್ನ ಸೈನಿಕ ಕಾರ್ಯಾಚರಣೆಯಲ್ಲಿ ಭಾರತೀಯ ವಾಯುಪಡೆಯು ಪಾಕಿಸ್ತಾನ ಬಳಕೆ ಮಾಡುತ್ತಿದ್ದ ಅತ್ಯಾಧುನಿಕ ಚೀನಾದ HQ-9B air defence system ಅನ್ನು ಯಶಸ್ವಿಯಾಗಿ ನಿಷ್ಕ್ರಿಯಗೊಳಿಸಿದೆ. ಈ ಘಟನೆ 2025ರ ಜುಲೈ 7ರಿಂದ 8ರ ರಾತ್ರಿ ನಡೆದ ಆಪರೇಷನ್ ಸಿಂಧೂರ್ ಎಂಬ ಭಾರತೀಯ ಸೇನೆಯ ಕಾರ್ಯಾಚರಣೆಯ ಭಾಗವಾಗಿದ್ದು, ಭಾರತ ಮತ್ತು ಪಾಕಿಸ್ತಾನಿ ಪಡೆಗಳ ನಡುವೆ ಇರುವ ಸಾಮರ್ಥ್ಯದ ಭಾರೀ ಅಂತರವನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಒಬ್ಬ ನಿವೃತ್ತ ಪಾಕಿಸ್ತಾನ ವಾಯುಪಡೆಯ ಹಿರಿಯ ಅಧಿಕಾರಿ ಈ ದಾಳಿಯನ್ನು ದೃಢಪಡಿಸಿದ ನಂತರ ಚೀನಿ ಶಸ್ತ್ರಾಸ್ತ್ರಗಳ ನಿಜವಾದ ಸಾಮರ್ಥ್ಯದ ಬಗ್ಗೆ ಹಾಗೂ ಭಾರತದ ರಷ್ಯಾ ಮೂಲದ S-400 ವ್ಯವಸ್ಥೆ ನೀಡಿದ ತಂತ್ರಜ್ಞಾನದ ಅಗ್ರಗಣ್ಯತೆಗೆ ವಿಶ್ವದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. ನಿಖರ ದಾಳಿ, HQ-9 ಬಲಹೀನತೆ ಬಯಲು. ವಿವರಗಳ ಪ್ರಕಾರ, ಭಾರತೀಯ ವಾಯುಪಡೆ ಪ್ರಮುಖ ಪಾಕಿಸ್ತಾನಿ ಸೈನಿಕ ಸೌಲಭ್ಯಗಳ ಮೇಲೆ ನಿಖರ ದಾಳಿ ನಡೆಸಿತು. ಪ್ರಾಥಮಿಕ ಗುರಿ ಆಗಿದ್ದ HQ-9B long range surface to air missile ವ್ಯವಸ್ಥೆಯನ್ನು ಪಾಕಿಸ್ತಾನವು ಭಾರತೀಯ ಪಡೆಗಳ ದಾಳಿಗೆ ಹೆದರಿ ತನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಪತ್ತೆಗೆ ಸಿಲುಕದಂತೆ ಅಡಗಿಸಲು ರಾವಲ್ಪಿಂಡಿಯಿಂದ ರವಾಲಿ ಕಡೆಗೆ ಕೇವಲ ಒಂದು ದಿನದ ಮೊದಲು ಸ್ಥಳಾಂತರಿಸಿತು. ಆದರೆ ಪಾಕಿಸ್ತಾನದಲ್ಲಿದ್ದ ನಮ್ಮ ಭಾರತೀಯ ಗುಪ್ತಚರ ದಳ ಅದನ್ನು ಅಚ್ಚುಕಟ್ಟಾಗಿ ಪತ್ತೆ ಹಚ್ಚಿ ಬೆಳಗಿನ ಜಾವ 3:45ಕ್ಕೆ ನಿಖರ ದಾಳಿಯಿಂದ ಅದರ ಮುಖ್ಯ ಸೆನ್ಸಾರ್ ಘಟಕವನ್ನು ನಾಶಪಡಿಸಿತು. ಪಾಕಿಸ್ತಾನದ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ವ್ಯವಸ್ಥೆ ಒಂದು ಮಿಸೈಲನ್ನು ತಡೆದರೂ ಬಹು ಮಿಲಿಯನ್ ಡಾಲರ್ ಮೌಲ್ಯದ ಆಸ್ತಿಯು ಸಂಪೂರ್ಣವಾಗಿ ಕಾರ್ಯರಹಿತವಾಯಿತು. ಇದರಿಂದ ಅದರ ರಕ್ಷಣಾ ಸಾಮರ್ಥ್ಯದಲ್ಲಿ ಗಂಭೀರ ದೋಷವಿದೆ ಎಂಬುದು ಬಹಿರಂಗವಾಯಿತು. ಗುಪ್ತಚರ ಹಾಗೂ ಎಲೆಕ್ಟ್ರಾನಿಕ್ ಯುದ್ಧತಂತ್ರ. ಚೀನಾದ HQ-9B ಅಮೆರಿಕಾದ ಪ್ಯಾಟ್ರಿಯಾಟ್ ಸಿಸ್ಟಮ್ಗೆ ಸಮ ಎಂದು ಹೇಳಿ ಪಾಕಿಸ್ತಾನಕ್ಕೆ ಮಾರಾಟ ಮಾಡಲಾಗಿದ್ದರೂ, ವಾಸ್ತವಿಕ ಯುದ್ಧ ಪರಿಸ್ಥಿತಿಯಲ್ಲಿ ಅದರ ದೌರ್ಬಲ್ಯ ಸ್ಪಷ್ಟವಾಯಿತು. ಭಾರತದ ಉತ್ತಮ ಗುಪ್ತಚರ, ನಿಗಾವಳಿ ಹಾಗೂ ರೆಕಾನಸೆನ್ಸ್ ಸಾಮರ್ಥ್ಯಗಳು HQ-9Bಯ ಚಲನೆಯನ್ನೇ ನಿರರ್ಥಕಗೊಳಿಸಿತು. ತಜ್ಞರ ಅಂದಾಜಿನ ಪ್ರಕಾರ, ಭಾರತೀಯ ವಾಯುಪಡೆ ತನ್ನ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ವಾರ್ಫೇರ್ ವ್ಯವಸ್ಥೆಯನ್ನು ಬಳಸಿ HQ-9Bಯ ರೆಡಾರ್ಗಳನ್ನು ಬ್ಲ್ಯಾಕ್ಔಟ್ ಮಾಡಿ ಮಣ್ಣು ಮುಕ್ಕಿಸಿತು. ದೂರದಿಂದಲೇ ದಾಳಿ ಮಾಡುವ ಸ್ಟ್ಯಾಂಡ್ ಆಫ್ ಶಸ್ತ್ರಾಸ್ತ್ರಗಳು, ಲಾಂಗ್ ರೇಂಜ್ ಮಿಸೈಲ್ಗಳು ಮತ್ತು ಡ್ರೋನ್ಗಳನ್ನು ಬಳಸುವುದರಿಂದ ಪಾಕಿಸ್ತಾನಿ ವ್ಯವಸ್ಥೆಯನ್ನು ಅಚ್ಚರಿಗೊಳಿಸಿ ಕುಗ್ಗಿಸಲಾಯಿತು.
ಆಟವನ್ನೇ ಬದಲಿಸಿದ ಭಾರತೀಯ ಆಯುಧ S-400. ಇನ್ನೊಂದೆಡೆ ಭಾರತದ S-400 Triumph air defence system ಈ ಕಾರ್ಯಾಚರಣೆಯಲ್ಲಿ ನಿಜವಾದ ಗೇಮ್ ಚೇಂಜರ್ ಎನಿಸಿತು. 2025ರ ಸೆಪ್ಟೆಂಬರ್ 19ರಂದು ಏರ್ ಚೀಫ್ ಮಾರ್ಷಲ್ AP Singh ಅವರು ಈ ವ್ಯವಸ್ಥೆ ಭಾರತದ ವಾಯು ರಕ್ಷಣಾ ತಂತ್ರವನ್ನು ಸಂಪೂರ್ಣವಾಗಿ ಬದಲಿಸಿದೆ ಎಂದು ಹೇಳಿದರು. S-400ನ ಪ್ರಮುಖ ಬಲವೆಂದರೆ ಅದರ ಅಸಾಧಾರಣ ಚಲನೆಯ ಸಾಮರ್ಥ್ಯ. ಪಾಕಿಸ್ತಾನವು ಚೀನಿ ಉಪಗ್ರಹ ಮಾಹಿತಿಯ ಮೂಲಕ ಇದರ ಸ್ಥಳವನ್ನು ಪತ್ತೆ ಹಚ್ಚಿದ್ದರೂ, ಭಾರತೀಯ ಪಡೆಗಳು ಅದನ್ನು ತಕ್ಷಣವೇ ಮತ್ತೊಂದು ಕಡೆಗೆ ಸ್ಥಳಾಂತರಿಸುವಲ್ಲಿ ಯಶಸ್ವಿಯಾದವು. ಈ ಶೂಟ್ ಅಂಡ್ ಸ್ಕೂಟ್ ಸಾಮರ್ಥ್ಯವು ಪಾಕಿಸ್ತಾನಿ ಪ್ರತಿದಾಳಿಯನ್ನು ಸಂಪೂರ್ಣವಾಗಿ ತಡೆಯಿತು. S-400ನ ಪ್ರಮುಖ ವೈಶಿಷ್ಟ್ಯಗಳು: ಅಪ್ರತಿಮ ಪರಿಸ್ಥಿತಿ ಅರಿವು. 600 ಕಿಲೋಮೀಟರ್ ವ್ಯಾಪ್ತಿಯ ರೆಡಾರ್ ಸಾಮರ್ಥ್ಯದಿಂದ ನೂರಾರು ಗುರಿಗಳನ್ನು ಏಕಕಾಲದಲ್ಲಿ ಹಿಂಬಾಲಿಸಬಹುದು. ಬಹುಪದರದ ರಕ್ಷಣಾ ಕವಚ. 40 ಕಿಲೋಮೀಟರ್ನಿಂದ 400 ಕಿಲೋಮೀಟರ್ ತನಕ ಹಾರುವ ವಿವಿಧ ಮಿಸೈಲ್ಗಳನ್ನು ಬಳಸಿಕೊಂಡು ಯುದ್ಧ ವಿಮಾನ, ಕ್ರೂಸ್ ಮಿಸೈಲ್ ಹಾಗೂ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ವಿರುದ್ಧ ರಕ್ಷಣೆ. ಸಾಬೀತಾದ ಸಹಿಷ್ಣುತೆ. ದಶಕಗಳ ರಷ್ಯಾದ ಯುದ್ಧ ಅನುಭವದಿಂದ ಬಂದಿರುವ ಕಾರಣ ಬಲವಾದ ಎಲೆಕ್ಟ್ರಾನಿಕ್ ಕೌಂಟರ್ ಮೆಷರ್ಗಳ ವಿರುದ್ಧವೂ ಪರಿಣಾಮಕಾರಿಯಾಗಿದೆ. ಪ್ರಾದೇಶಿಕ ಭದ್ರತೆ ಮೇಲೆ ಪರಿಣಾಮ. HQ-9B ನಾಶವಾದದ್ದು ಪಾಕಿಸ್ತಾನದ ವಾಯು ರಕ್ಷಣಾ ತಂತ್ರಕ್ಕೆ ಭಾರಿ ಹಿನ್ನಡೆ. ಜೊತೆಗೆ ಚೀನಾದ ಉನ್ನತ ಮಟ್ಟದ ಶಸ್ತ್ರಾಸ್ತ್ರಗಳ ನಂಬಿಕೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಭಾರತಕ್ಕೆ ಬಂದರೆ S-400ನ ನಿರ್ದೋಷ ಕಾರ್ಯಕ್ಷಮತೆಯು ಜೊತೆಗೆ ಉತ್ತಮ ಕಾರ್ಯತಂತ್ರ ಹಾಗೂ ಗುಪ್ತಚರ ಸಾಮರ್ಥ್ಯಗಳಿಂದ ಭಾರತದ ತಂತ್ರಜ್ಞಾನ ಶಕ್ತಿ ಮತ್ತು ತಡೆದಾಳುವ ಸಾಮರ್ಥ್ಯ ಇನ್ನಷ್ಟು ಬಲವಾಗಿದೆ. Operation Sindoor ಯಶಸ್ವಿಯಾಗಿರುವುದು ಭಾರತದ ಸೈನ್ಯವು ಈಗ ಅತ್ಯಾಧುನಿಕ ತಂತ್ರಜ್ಞಾನದ ಸಹಾಯದಿಂದ ಸಂಕೀರ್ಣ ಕಾರ್ಯಾಚರಣೆಗಳನ್ನು ನಡೆಸಿ ತನ್ನ ಆಸ್ತಿಗಳನ್ನು ಕಾಪಾಡುವ ಸಾಮರ್ಥ್ಯ ಹೊಂದಿದೆ ಎಂಬುದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ಇದರಿಂದಲೇ ದಕ್ಷಿಣ ಏಷ್ಯಾದ ಭದ್ರತಾ ಸಮೀಕರಣದಲ್ಲಿ ಭಾರತವು ಹೊಸ ಪ್ರಾಬಲ್ಯವನ್ನು ಸಾಧಿಸಿದೆ. ಇದೇ ಕಾರಣಕ್ಕೆ ಭಾರತದ S-400 system ನಿಜವಾದ ಗೇಮ್ ಚೇಂಜರ್ ಆಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.